ತುಂಬಾ ಸರಿ ಹೇಳ್ತಾ ಇದ್ರಿ, ಒಂದು ಕನಸಿನ ಪ್ರಾಜೆಕ್ಟ್ಗಳು ಶುರು ಮಾಡ್ಬೇಕು ಶುರು ಮಾಡ್ಬೇಕು ಅಂತ. ಎಲ್ಲೋ ಒಂದ್ ಕಡೆ ಕೋಣದ ಮೂಲಕ ಮೂಲಕ ಅದು ತೊ- ತುಂಬಾ ದೊಡ್ಡ ಮಟ್ಟಿಗೆ ಓಪನ್ ಆಗಿದೆ ಅಂತ ಅನಿಸ್ತಾ ಇದೆ.
ಇಲ್ಲ, ಇವಾಗ ಕಾಲಾಯನಮ, ಎಲಾಕುನ್ನಿ, ಕುಟೀರ, ಕೋಣ ಮತ್ತು ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಈ ಥರದ್ದು ಬ ಹಲವಾರು ಪಿಕ್ಚರ್ಸ್ಗಳಿದೆ. ಜೊತೆಗೆ ರಾಜಪುತ್ರನ್ ಅಂತ ಒಂದು ತಮಿಳ್ ಮೂವಿ. ಸೊ ಇದೆಲ್ಲ ಮುಗಿದಿದೆ. ಇವಾಗ ಒಂದೊಂದೇ ಒಂದೊಂದೇ ಬರ್ತಾ ಇರುತ್ತೆ ರಿಲೀಸಾಗಿ. ಗ್ಯಾಪ್ ಕೊಟ್ಕೊಂಡು ಮಾಡೋದ್ರಿಂದ ಹಾಗೆ.
ಸರ್, ಕ್ಯಾಮ್ರಾ ಕೋಣ ಎಲ್ಲೋ ಒಂದ್ ಕಡೆ ಒಂದು ರಿಫ್ರೆಶಿಂಗ್ ಕಂಟೆಂಟ್ ಅಂತ ಅನಿಸ್ತಾ ಇದೆ.
ಇಲ್ಲ, ಈಗ ನಾನು ಒಪ್ಕೊಂಡಿರೋದೆಲ್ಲ ಅದೇ ಥರ ಕಂಟೆಂಟ್, ಯಾಕಂದರೆ ಒಂದೇ ಥರ ಮಾಡೋಕ್ಕೆ ಬರಲ್ಲ. ಇವಾಗ ಈಗ ಒಂದು ಸೆವೆಂತು ನಾವು ಎಲಾಕುನ್ನಿದು ಪೋಸ್ಟರ್ ಲಾಂಚ್ ಮಾಡ್ತೀವಿ. ಅದ್ರಲ್ಲಿ ನೀವು ನೋಡಿದಾಗ ನಿಮಗೆ ಖುಷಿಯಾಗುತ್ತೆ. ತುಂಬ ವಜ್ರಮುನಿ ಅವರ ಹೋಲಿಕೆ ತುಂಬ ಜನ ನೋಡಿ ಖುಷಿಪಟ್ಟಿದ್ದಾರೆ. ಆ ಥರದ್ದು ಒಂದೊಂದು ಪಿಕ್ಚರ್ಗೂ ಇವಾಗ ಇದೊಂದು ಬೇರೆ ಥರ, ಕುಟೀರ ಒಂಥರ, ಕಾಲಾಯನಮ ಒಂಥರ. ನಾನು ಮಾಡ್ತಾ ಇರೋದೆಲ್ಲ ಎಂಟರ್ಟೈನ್ಮೆಂಟ್ ಬೇಸ್ಡೇನೆ, ಜೊತೆಗೆ ಒಂಚೂರು ಥ್ರಿಲ್ಲರ್ ಇರುತ್ತೆ ಇದು.
ಥ್ರಿಲ್ಲರ್ ಇದೆ.
ಯಾಕಂದರೆ ಬೇರೆ ಭಾಷೆಗಳಿಗೂ ಮಾಡಬೇಕಾದ್ರೆ ಆ ಬೇರೆ ಭಾಷೆಗಳಲ್ಲಿ ಎಲ್ಲೂ ಬಂದಿಲ್ಲದೆ ಇರೋವಂಥದ್ದನ್ನೇ ಸಬ್ಜೆಕ್ಟ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಬಂದಿದ್ದರೆ ನಾವು ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಅಲ್ಲೆಲ್ಲ ಹೆಂಗೆ ರಿಸೀವ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಇರೋದ್ರಲ್ಲಿ ಯೂನಿವರ್ಸಲ್ ಕಂಟೆಂಟು, ಯಾರೇ ನೋಡಿದ್ರೂ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಇವಾಗ ನಾನು ಮುಂಚೆ ಎಲ್ಲ ಕಂಟೆಂಟ್ ಓರಿಯೆಂಟ್ ಸಿನಿಮಾ ಮಾಡಿದಾಗ ಅದಕ್ಕೆ ಅಷ್ಟೊಂದು ರೆಸ್ಪಾನ್ಸ್ ಬರ್ತಾ ಇರಲಿಲ್ಲ. ಇವಾಗ ಎಲ್ಲರೂ ಕಂಟೆಂಟ್ ಓರಿಯೆಂಟ್ ಸಿನಿಮಾನೇ ಇಷ್ಟಪಡೋದ್ರಿಂದ ಸೊ ಈ ಥರ ಜರ್ನಿ ಸ್ಟಾರ್ಟ್ ಆಗಿದೆ.
ಸರ್, ಕೋಣ ಅನ್ನೋ ಟೈಟಲ್ ಮಾನವೀಯತೆ ಮೂಲಕನೂ ಕೂಡ ಜನರಿಗೆ ಬಹಳನೇ ಹತ್ರ ಆಗುತ್ತೆ. ಅಂದ್ರೆ ಪ್ರಾಣಿಯನ್ನ ಪ್ರೀತಿಸುವಂತವರಿಗೆ, ಹಾಗೆ ಭಾವನಾತ್ಮಕ ವಿಚಾರವಾಗಿ ಸಾಕಷ್ಟು ಕಾಂಟ್ರವರ್ಸಿಗಳನ್ನ ಕೂಡ ಹುಟ್ಟಾಕೊಂಡು ಜೊತೆ ಜೊತೆಲೆ ನಡ್ಕೊಂಡು ಬಂದಿರತಕ್ಕಂಥದ್ದು.
ಹೌದು, ಈಗ ಎರಡು ಥರ ಅರ್ಥ ಎರಡು ಥರ ಅರ್ಥ ಬಂದರೆ, ಈಗ ಮಳೆ ಮಳೆ ಬಂದ್ರೂ ಎಮ್ಮೆ ಮೇಲೆ ಮಳೆ ಹುಯ್ದ್ರು ಏನಾಗಲ್ಲ ಅನ್ನೋ ಥರ, ಇದು ಇದೇನಂತಂದರೆ ಜೀವನ ಅನ್ನೋದು ಹಂಗೇನೆ.
ಸೊ ಹಾಗಾಗಿ ಇದನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತೀರಾ?
ಎಷ್ಟೇ ನಮಗೆ ಕಷ್ಟಗಳು ಬಂದ್ರೂ ಸಾಗುವಂಥ ಬುದ್ಧಿ ಕೋಣ ಥರ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್. ಆದರೆ ಸಿಗಾಕೊಂಡು ಸಂಕಟ ಪಡ್ತಾ ಇರೋವಂಥದ್ದು ಒಂದು ಒಂದು ಕಡೆ ಕಾನ್ಸೆಪ್ಟು. ಅಂದರೆ ನಾನೇ ಒಬ್ರಿಗೆ ಅಸ್ಟ್ರಾಲಜಿ ಹೇಳೋನು, ಅಸ್ಟ್ರಾಲಜಿ ಹೇಳೋನಿಗೆ ಅಸ್ಟ್ರಾಲಜಿ ಟೈಮ್ ಸರಿ ಇಲ್ಲ ಅಂದಾಗ ಏನು ಹೇಗಾಗತ್ತೆ ಅದನ್ನೋದನ್ನು ಇಲ್ಲಿ ತುಂಬ ವಿಡಂಬನೆಯಾಗಿ ಸರ್ಕಾಸಮ್ ತುಂಬ ಇದೆ, ಸಟೈರ್ ತುಂಬ ಇದೆ. ಸೊ ಒಬ್ಬ ಶಾಸ್ತ್ರ ಹೇಳೋನೇ ಅವನೇ ಇನ್ನೊಬ್ರಿಗೆ ಶಾಸ್ತ್ರ ಕೇಳೋ ಥರ ಪರಿಸ್ಥಿತಿ ಬಂದರೆ ಹೆಂಗಿರುತ್ತೆ ಅನ್ನೋದನ್ನ ನಾವು ಪಿಕ್ಚರ್ ಮೂಲಕ ಹೇಳಿ.
ಶೂಟ್ ಸ್ಟಾರ್ಟ್ ಆಗಿದೆ ಅಥವಾ ಜಸ್ಟ್ ಟೀಸರ್ ಕಂಟೆಂಟ್ಗೋಸ್ಕರ ಮಾಡಿರೋದು?
ಇದು ಇವಾಗ ನಾವು ಒಂದು ಸ್ಕ್ರೀನ್ ಟೆಸ್ಟ್ಗೋಸ್ಕರ ಮಾಡಿದೆ. ಯಾಕಂದರೆ ನಾನು ಒಂದು ಮೂರು ಪಿಕ್ಚರ್ ದಾಡಿಲಿ ಮಾಡಿದ್ದೆ, ದಾಡಿ ಮೀಸೆ ದಾಡಿ ಇಟ್ಕೊಂಡು ಮಾಡಿದ್ದೆ. ಅವ್ರಿಗೆ ಗೋವಿಂದಾಯ ನಮಃ ಆದಮೇಲೆ ನೀವು ಯಾವುದೋ ಮೀಸೆ ದಾಡಿ ಇಲ್ದಂಗೆ ಮಾಡಿಲ್ಲ, ಇದ್ರಲ್ಲಿ ಮಾಡೋಣ ಸರ್ ಅಂದರು. ಸೊ ಅದು ಒಂದು ಟೆಸ್ಟಾಗೂ ಇರಲಿ, ಪ್ಲಸ್ಸು ಈ ಹೊಸದಾಗಿ ಸೇರಿರುವಂಥ ಟೀಮು ಶಶಾಂಕ್ ಅವರು, ಹರಿ ಮತ್ತು ಕ್ಯಾಮ್ರಾಮನ್ ಗಿರಿ ಅವರೆಲ್ಲರೂ ಸೇರಿ ಒಂದು ನಮಗೊಂದು ಟೆಸ್ಟ್ ಡ್ರೈವ್ ಥರ ಇರುತ್ತೆ. ಗಾಡಿ ಇದು ಓಡಿಸೋದಕ್ಕೆ ಮುಂಚೆ ಹೆಂಗೆ ಒಂದು ನೋಡೋಣ ಅನ್ನೋ ಥರ ಈ ಥರ ಮಾಡಿದ್ದೀವಿ.
ಸರ್, ಸಿನಿಮಾ ಆಯ್ತು. ಸಿನಿಮಾ ರಂಗದ ಬಗ್ಗೆ ಮಾತಾಡೋದಾದ್ರೆ ಈಗ ಸದ್ಯ ಚರ್ಚೆಯಲ್ಲಿರುವಂತ ವಿಚಾರ ಅಂದ್ರೆ ಕೇರಳದಲ್ಲಿ ಆಗ್ತಿರುವಂತ ಒಂದು ಸಮಿತಿ, ಅಂದ್ರೆ ಹೆಣ್ಮಕ್ಳ ಮೇಲೆ ಆಗುವಂತ ಸಿನಿಮಾ ರಂಗದಲ್ಲಿ ಆಗುವಂತ ಅರೇಸ್ಮೆಂಟ್ಗಳಿಗೆ ಬೆಂಬಲವಾಗಿ ನಿಲ್ಲಕ್ಕೆ ಅಂತ. ಸೊ ಅದೇ ರೀತಿಯಾದಂತ ಒಂದು ಕಮಿಟಿ ಕರ್ನಾಟಕದಲ್ಲೂ ಆಗ್ಬೇಕು ಅಂತ ಈಗಾಗಲೇ ಸುದೀಪ್ ಅವರು.